ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ಮಹಾಲಕ್ಷ್ಮೀ ಗ್ರೀವಾಯ ಮಹಾಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ನರಸಿಂಹೋ ಅಖಿಲ ಜ್ಞಾನಃ ಮತದ್ವಾಂತ ದಿವಾಕರಃ ಜಯತಿ ಅಮಿತ ಸುಜ್ಞಾನ ಶುಭಶಕ್ತಿಪಯೋನಿಧಿಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಅದರಲ್ಲೂ ವಿಶೇಷವಾಗಿ ಮುಖ್ಯ ಪ್ರಾಣದೇವರು, ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮುಖ್ಯ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯಗಳನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲ ರಾಯರೇ ಆರೋಗ್ಯವನ್ನು ಕೊಟ್ಟು ಭಾಗ್ಯವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಒಳ್ಳೆ ಮಾಹಿತಿಯನ್ನು ಕೇಳಿದ್ದಾರೆ. ಪ್ರತಿದಿನ ರಾಯರ ಪೂಜೆಯನ್ನು ಮಾಡಬಹುದಾ? ನಾವೆಲ್ಲ ಬೇರೆ ಜನ ಗುರುವಾರ ಒಂದೇ ದಿವಸ ಮಾಡ್ತೀರಿ, ಪ್ರತಿದಿನ ಮಾಡಬೇಕು ಅಂದ್ಕೊಂಡಿದ್ದೀರಿ, ಮಾಡಬಹುದಾ ಬೇಡ ಅಂತ ಕೇಳ್ತಿದ್ದೀರ. ಮತ್ತೆ ಪ್ರತಿದಿನ ನೈವೇದ್ಯವನ್ನು ಮಾಡಬೇಕಾ? ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಕೇಳ್ತಾ ಇರ್ತಕ್ಕಂಥದ್ದು. ಪ್ರತಿದಿನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ಯಾರು ಪೂಜೆಯನ್ನು ಮಾಡುತ್ತೀರಾ, ಯಾರು ಸೇವೆಯನ್ನು ಮಾಡುತ್ತೀರಾ, ರಾಯರ ಹೆಸರು ಯಾವಾಗಲೂ ಹೇಳ್ತೀರಾ? ರಾಯರ ಬೃಂದಾವನವಿದ್ದು ಮನೆಯಲ್ಲಿ ಚಿಕ್ಕದಾಗಿ ಬೃಂದಾವನ ಇರುತ್ತೆ, ರಾಯರ ಪ್ರತಿಮೆ ಇರುತ್ತೆ, ಎಲ್ಲದಕ್ಕೂ ಪೂಜೆಯನ್ನು ಮಾಡುತ್ತೀರಾ. ಮಾಡಿ ಯಾವಾಗ ಮಾಡ್ತೀರೋ ಆ ಪುಣ್ಯ ಸದಾ ಕಾಲ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ನಾವು ತಿಳ್ಕೊಬೇಕಾಗಿದ್ದಷ್ಟೇ, ನಾವು ಪ್ರತಿದಿನ ಎಲ್ಲನ ಹೋಗಬೇಕಾದ್ರೆ ಸ್ನಾನವನ್ನು ಮಾಡ್ತೀರಲ್ಲ ನೀವು, ನಮ್ಮ ದೇಹ ಶುದ್ಧಿ ಆಗಬೇಕು ಅಂತ ಮನೆ ಮಾಡ್ತೀರಲ್ವ, ಅದೇ ರೀತಿಯಾಗಿ ಪ್ರತಿದಿನ ಬೆಳಗ್ಗೆ ಎದ್ದು ಹೆಣ್ಣುಮಕ್ಕಳು ಮನೆ ಮುಂದೆ ರಂಗೋಲಿಯನ್ನು ಹಾಕಿ, ಸಾರಿಸಿ ಗುಡಿಸಿ ರಂಗೋಲಿಯನ್ನು ಹಾಕಿ, ತುಳಸಿಯ ಬೃಂದಾವನದ ಮುಂದೆ ವಿಶೇಷವಾಗಿರ್ತಕ್ಕಂಥ ತುಳಸಿ ಬೃಂದಾವನ ರಕ್ಷೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿ ದೀಪವನ್ನು ಹಚ್ಚಿ ರಾಯರಿಗೆ ಪೂಜೆಯನ್ನು ಮಾಡಿದಾಗ raghavendra swamy ಸಂಪೂರ್ಣವಾಗಿ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿಯಾಗ್ತಕ್ಕಂಥ ಭಾಗ್ಯ, ಅದ್ಭುತವಾಗಿ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ.
ಮತ್ತು ಈ ಎಲ್ಲ ಕೆಲಸವನ್ನು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಇರ್ತಕ್ಕಂಥ ರೋಜನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಒಂದು ಕಂಟಕ ಅಂತ ಇರುತ್ತೆ, ಆ ಕಂಟಕವೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತಿದಿನ ನೀವು ಸೇವೆಯನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಹೊರಟೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸೂರ್ಯ, ಚಂದ್ರ, ಮಂಗಳ, ಬುಧು, ಗುರು, ಶುಕ್ರ, ಶನೀಶ್ವರ, ರಾಹು, ಕೇತು, ನವಗ್ರಹ ದೇವತೆಗಳು, ಒಂಬತ್ತು ನವಗ್ರಹ ದೇವತೆಗಳು ನಮ್ಮ ದೇಹದಲ್ಲಿರುತ್ತೆ. ಆ ದೇಹದಲ್ಲಿರ್ತಕ್ಕಂಥ ನವಗ್ರಹ ದೇವತೆಗಳಲ್ಲಿ ಶನೇಶ್ವರ ಆಗಿರ್ಬೋದು, ಕುಜ ಆಗಿರ್ತಕ್ಕಂಥವನಾಗಿರ್ಬೋದು, ಯಾವುದೇ ಒಂದು ತೊಂದರೆ ಕೊಟ್ಟರೂ ನಮ್ಮೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ನಕ್ಷತ್ರ ದೇವತೆಗಳು ಈ ದೇಹದಲ್ಲಿ ನಕ್ಷತ್ರ ದೇವತೆಗಳು, ನಮ್ಮ ನಕ್ಷತ್ರದಲ್ಲಿ ಯಾವುದೋ ಸ್ವಾತಿ ನಕ್ಷತ್ರ ಹುಟ್ಟಿರ್ತೀರಿ, ಆಶ್ಲೇಷ ನಕ್ಷತ್ರ ಹುಟ್ಟಿರ್ತೀರಿ, ಮತ್ತು ಮೂಲ ನಕ್ಷತ್ರ ಹುಟ್ಟಿರ್ತೀರಿ. ನಾವು ಮದುವೆ ಸಂಭವ, ಮದುವೆ ಆಗ್ತಕ್ಕಂಥ ಭಾಗ್ಯ ಇರಲ್ಲ, ಬೇರೆ ಬೇರೆ ಏನು ತೊಂದರೆಗಳಿರ್ತಕ್ಕಂಥ ಭಾಗ್ಯ ಇರುತ್ತೆ. ಆ ತೊಂದರೆಯು ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನು ಮಾಡಿದಾಗ ಏನು ಹೇಳುತ್ತೆ ಶಾಸ್ತ್ರ ಅಂತ ಹೇಳಿದ್ರೆ, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ದ್ವಾದಶ ಹನ್ನೆರಡು ರಾಶಿಗಳಲ್ಲೂ ಆ ಭಗವಂತನಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಆ ಗ್ರಹಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಏನೇ ಒಂದು ಕಂಟಕಗಳಿದ್ರೂ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ತುಳಸಿ ದಳವನ್ನು ಇಡಿ ಸಾಕು. ಅಭಿಷೇಕದ ಸಾಲಿಗ್ರಾಮ ಇರ್ತಕ್ಕಂಥವರು ಸಾಲಿಗ್ರಾಮ ಪೂಜೆಯನ್ನು ಮಾಡಿ, ಬ್ರಾಹ್ಮಣರು ಪ್ರತಿದಿನ ಸಂಧ್ಯಾವಂದನೆಯನ್ನು ಮಾಡಿ, ಗೋಪಿಚನ್ನವನ್ನು ಧಾರಣೆಯನ್ನು ಮಾಡಿ, ಮಾಧ್ವರಾಗಿರ್ತಕ್ಕಂಥವರು ಮಧ್ವಾಚಾರ್ಯರು ಅವರ ಒಂದು ಮತದಲ್ಲಿರ್ತಕ್ಕಂಥವರೆಲ್ಲ ಗೋಪಿಚನ್ನ ಧಾರಣೆಯನ್ನು ಮಾಡಿ, ಶಂಕರಾಚಾರ್ಯರು ವಿಭೂತಿಯನ್ನು ಧಾರಣೆಯನ್ನು ಮಾಡಿ, ಬೇರೆ ಬೇರೆ ಜನ ಅವರವರ ಪದ್ಧತಿಯ ಪ್ರಕಾರವೇ ಗಂಧವನ್ನು ಧಾರಣೆ ಮಾಡಿ, ಮತ್ತು ತಿಲವನ್ನು ದಾ ಗಂಧವನ್ನು ದಾನ ಗಂಧವನ್ನು ಹಚ್ಕೊಳ್ಳಿ, ವಿಭೂತಿಯನ್ನು ಹಚ್ಕೊಳ್ಳಿ. ಇಂಥವೆಲ್ಲವನ್ನು ಮಾಡಿದಾಗ ನಮ್ಮ ರಕ್ಷಣೆ ದೊರಕತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ದೇವತೆಗಳಿಗೆ ರಕ್ಷಣೆ ಇರುತ್ತೆ. ದಾರಿಯಲ್ಲಿ ಹೋಗಬೇಕಾದ್ರೆ ಅದು ರಕ್ಷಣೆಯನ್ನು ಮಾಡ್ತಕ್ಕಂಥವ್ರಾಗ್ತದೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದಷ್ಟೇ ಹೆಣ್ಣು ಮಕ್ಕಳು ಪ್ರತಿದಿನ ಅರಿಶಿಣವನ್ನು ಹಚ್ಕೊಳ್ಳಿ, ಕುಂಕುಮವನ್ನು ಹಚ್ಕೊಳ್ಳಿ, ಧಾರಣೆಯನ್ನು ಮಾಡಿ. ಕುಂಕುಮ ಎಲ್ಲೆಲ್ಲೂ ಹಚ್ಕೊಳ್ಳೋದಲ್ಲ ಮುಖ್ಯ. ಈ ಸೂರ್ಯ ವಿಶೇಷವಾಗಿ ಮಹಾರುದ್ರದೇವರಿಗೆ ಮೂರು ಕಣ್ಣಿರುತ್ತೆ. ಆ ಮೂರನೇ ಕಣ್ಣು ಬಂದು ಇಲ್ಲಿರುತ್ತೆ. ಈ ಕಣ್ಣಿನ ಮಧ್ಯದಲ್ಲಿ ಹಚ್ಕೊಂಡಾಗ, ಈ ಇಲ್ಲಿ ಹಚ್ಕೊಂಡಿದ್ದಾಗ ನಮ್ಮ ದೃಷ್ಟಿ ದೋಷಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರು ದುಷ್ಟಶಕ್ತಿಗಳು ಬರಲ್ಲ. ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಅಂತ ಹೇಳುತ್ತೆ. ಯಾವುದೇ ಭೂತ ಪ್ರೇತಗಳಿದ್ದರೂ ಓಡೋಗ್ಬಿಡುತ್ತಂತೆ. ಯಾಕೆಂತ ಹೇಳಿದ್ರೆ ಆ ಗಂಧವನ್ನು ಲೇಪನೆಯನ್ನು ಮಾಡಿಕೊಂಡಾಗ ವಿಶೇಷವಾಗಿ ಕುಂಕುಮವನ್ನು ಧಾರಣೆಯನ್ನು ಮಾಡಿಕೊಂಡಿದ್ದಾಗ ಹೆಣ್ಮಕ್ಕಳು, ಮಾಧವರು ಗೋಪಿ ಅಂಗಾರವಂತ ಅಕ್ಷರೆಯನ್ನು ಹಚ್ಕೊಂಡಿದ್ದಾಗ, ಗದಾ ಮತ್ತು ಗದೆಯನ್ನು ಕರೀತಾರೆ. ಭೀಮಸೇನ ಹನುಮಂತ ದೇವರಿಗೆ ಒಂದು ಗದೆ ಇರುತ್ತೆ. ಅದೇ ರೀತಿಯಾಗಿ ಈ ಅಂಗಾರ ಮತ್ತು ಅಕ್ಷತೆಯನ್ನು ಹಚ್ಕೊಂಡಾಗ ಆ ಗದಾರೂಪದಲ್ಲಿರ್ತಕ್ಕಂಥವ್ರು ಆಗ್ತಾರೆ ಭಗವಂತ. ಅದರಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಪ್ರತಿದಿನ ದೇವರ ಪೂಜೆಯನ್ನು ಯಾರು ಮಾಡ್ತೀರಾ ಅವ್ರು ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿ ಇರುತ್ತೆ. ಮತ್ತು ಏನೇ ಒಂದು ಕಷ್ಟಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಾವು ಹನ್ನೊಂದು ದಿವಸ ಸೇವೆ ಮಾಡಿದ್ವಿ, ಇವತ್ತಿಂದ ಸೇವೆಯನ್ನು ಮಾಡೋದು ಬೇಕಾಗಿಲ್ಲ, ಹನ್ನೊಂದು ದಿವಸ ಆದಮೇಲೆ ಆಯ್ತಲ್ಲ ಇನ್ನೇ ಸೇವೆ ಮಾಡೋದು ರಾಯರಿಗೆ ಅಂತಲ್ಲ. ಪ್ರತಿದಿನ ಸೇವೆಯನ್ನು ಮಾಡಿ, ಪ್ರತಿದಿನ. ಯಾಕೆಂದರೆ ಜನ್ಮ ಕೊಟ್ಟಿದ್ದಾನೆ, ಜನ್ಮಗಳು ಈ ಜನ್ಮ ಬಂದಿದೆ, ಮನುಷ್ಯ ಜನ್ಮ ಬಂದಿದೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಒಂದು ಜನ್ಮ ದೊಡ್ಡ ಜನ್ಮ ಮನುಷ್ಯ ಜನ್ಮ. ಆ ಮನುಷ್ಯ ಜನ್ಮ ಬಂದಾಗ ಆ ಭಗವಂತನ ಸೇವೆಯನ್ನು ಮಾಡಬೇಕು ನಾವು. ಆ ಸೇವೆಯನ್ನು ಮಾಡಿದಾಗ ಆ ಸೇವೆಯಿಂದ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಪ್ರತಿದಿನ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯವನ್ನು ಏನು ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ? ನಿಮ್ಮ ಮನೆಯಲ್ಲಿ ಅಡಿಗೆ ಆಗಿದ್ದರೆ ದೇವರಿಗೆ ನೈವೇದ್ಯವನ್ನು ಅದನ್ನೇ ಪರಮಾತ್ಮ ಕೃಷ್ಣಾನಿಗೆ ಅರ್ಪಿತ ಅಂತ ತುಳಸಿದಳ ಹಾಕಿ, ಅದು ಒಳ್ಳೆಯದಾಗುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಅಡುಗೆನೇ ಆಗಿಲ್ಲ, ಬೇರೆ ಏನೋ ಮಾಡಿರ್ತೀರಾ, ಬಾಳೆಹಣ್ಣಿದ್ರೆ ಬಾಳೆಹಣ್ಣು ನೈವೇದ್ಯ ಮಾಡಿ. ಅದೂ ಇಲ್ಲ, ಭಗವಂತ ರಾಘವೇಂದ್ರ ಸ್ವಾಮಿಗಳು ಅತಿ ಪ್ರೀತಿಯಾಗಿರ್ತಕ್ಕಂಥದ್ದು ಕಲ್ಲು ಸಕ್ಕರೆ. ಆ ಕಲ್ಲು ಸಕ್ಕರೆಯನ್ನು ತಂದು ಆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ, ಆ ನೈವೇದ್ಯ ಮಾಡಿರ್ತಕ್ಕಂಥದ್ದನ್ನು ಸ್ವೀಕಾರವನ್ನು ಮಾಡಿ, ಯಾರು ನಿಮ್ಮ ಮನೆಗೆ ಬರ್ತಾರೋ ಅವರಿಗೆ ಕಲ್ಲು ಸಕ್ಕರೆ ಒಂದು ಕೊಡಿ, ಎರಡು ಕಲ್ಲು ಎರಡು ಮಂತ್ರಾಕ್ಷತೆ ಕಲ್ಲು ಸಕ್ಕರೆ ಕೊಡಿ. ಅವರ ಜೀವನದಲ್ಲೂ ಅವರು ಪಾಮರರಾಗ್ತಾರಂತೆ. ಪಾಮರರು ಬಳಲುವರು ಭವದೊಳಗೆ ಅಂತ ಹೇಳ್ತಾರೆ ಶಾಸ್ತ್ರಗಳು. ಇಂದ ಯಾರ್ಯಾರು ಬರ್ತಾರೋ ನಿಮ್ಮ ಮನೆಗೆ ಅವರಿಗೊಂದು ಕಲ್ಲು ಸಕ್ಕರೆ ಆಗಲಿ, ದೇವರ ಪೂಜೆ ಮಾಡಿರ್ತಕ್ಕಂಥ ಒಂದು ನೀರಾಗಲಿ, ಪಾನಕ ಆಗಲಿ, ಇಂಥವೆಲ್ಲ ಕೊಟ್ಟಾಗ ಭಗವಂತ ಏನು ಮಾಡ್ತಾನೆ ನಮಗೆ, ನೀವು ಏನು ಕೊಡ್ತೀರೋ ಹತ್ತರಷ್ಟು ನಿಮ್ಗೆ ಏನೇನೋ ಸೌಕರ್ಯಗಳನ್ನೆಲ್ಲ ಕೊಡ್ತಕ್ಕಂಥವ್ರು ಆಗ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತಿದಿನ ಪೂಜೆ ಯಾರು ಮಾಡ್ತೀರಾ, ಪ್ರತಿದಿನ ರಾಯರ ಹೆಸರು ಹೇಳ್ತೀರಾ, ಪ್ರತಿದಿನ ತುಳಸಿ ದಳವನ್ನು ಇಡ್ತೀರಾ, ಪ್ರತಿದಿನ ದೇವರಿಗೆ ನೈವೇದ್ಯವನ್ನು ಮಾಡ್ತೀರಾ, ಭಗವಂತನಿಗೆ ನೈವೇದ್ಯ ಮಾಡಿರ್ತಕ್ಕಂಥದ್ದು ವಾಯುದೇವರಿಗೆ ಮಾಡಿ, ವಾಯುದೇವರಿಗೆ ನೈವೇದ್ಯ ಮಾಡಿರ್ತಕ್ಕಂಥದ್ದು ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರಿಗೆ ಹಸ್ತೋದಕವನ್ನು ಯಾರು ಮಾಡ್ತೀರಾ, ಪ್ರತಿಯೊಬ್ಬರಿಗೂ ಆ ರಾಯರೇ ಬಂದು ನಿಮ್ಮನ್ನು ನಿಂತು ಈ ಎಲ್ಲ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಪರಿಮಳ ಗ್ರಂಥಗಳಿರುತ್ತೆ ನಿಮ್ಮ ಮನೆಯಲ್ಲಿ. ಆ ಪರಿಮಳ ಗ್ರಂಥ ಆಗಿರ್ಬೋದು, ಆ ಗ್ರಂಥಕ್ಕೆ ತುಳಸಿ ದಳವನ್ನು ಇಡಿ, ಇಲ್ವಾ ಇಲ್ಲ ಒಂದು ಹೂವನ್ನು ಇಡಿ, ಒಂದು ಬಿಡಿ ಹೂವು ತಗೊಳ್ಳಿ, ಆ ಬಿಡಿ ಹೂವನ್ನು ಇಡಿ, ಆರತಿಯನ್ನು ಮಾಡಿ, ಧೂಪ ದೀಪ ನೈವೇದ್ಯವನ್ನು ಮಾಡಿ. ಆ ರಾಘವೇಂದ್ರ ಸ್ವಾಮಿಗಳ ಪರಿಮಳ ಗ್ರಂಥದಲ್ಲೂ ಇರ್ತಾರಂತೆ. ಅಂತಹ ಮಹಾನುಭಾವರಾಗಿರ್ತಕ್ಕಂಥ ಗುರುಗಳು, ಅವರ ಸೇವೆಯನ್ನು ಯಾರು ಮಾಡ್ತೀರಾ, ಯಾರು ದೇವ್ ದಿವಸ ಪೂಜೆಯನ್ನು ಮಾಡ್ತೀರಾ ಮನೆಯಲ್ಲಿ, ಆ ಮನೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು, ಅವರ ಅಂತರ್ಯಾಮಿ ಆಗಿರ್ತಕ್ಕಂಥ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತನಾಗಿರ್ತಕ್ಕ ರಾಮಚಂದ್ರ ಪ್ರಭು ನಿಮ್ಮ ಮನೆಯಲ್ಲಿ ಬಂದು ನಿಂತು ನಿಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಸಮೇತರಾಗಿರ್ತಕ್ಕಂಥ ರಾಮಚಂದ್ರ ಪ್ರಭು ನಿಮ್ಮ ಕುಟುಂಬಕ್ಕೆ ಬಂದು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಕಲಿಯುಗದಲ್ಲಿ ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ನಿಂತು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ದಿವಸ ಯಾರು ಪೂಜೆಯನ್ನು ಮಾಡ್ತಾರೆ, ಪ್ರತಿದಿನ ತೀರ್ಥವನ್ನು ಸ್ವೀಕಾರವನ್ನು ಮಾಡ್ತಾರೆ, ಅವರೆಲ್ಲರಿಗೂ ಮೋಕ್ಷ ಆದಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ, ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲವೂ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. Rayaru ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।